ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿ ಜಿಲ್ಲೆಯಲ್ಲಿ ಮಟಕ ಎಲ್ಲಿ ನೋಡಿದಲ್ಲಿ ಪ್ರಸಿದ್ಧಿಯನ್ನು ಹೊಂದ್ತಾ ಇದೆ. ಆಯಾ ಪೊಲೀಸ್ ಠಾಣೆಯ PSIಗಳು, CPIಗಳು ಇದರಲ್ಲಿ ಶಾಮೀಲಾಗಿದ್ದಾರೆ. ಬೆಳಗಾವಿ ಗ್ರಾಮೀಣ ಪ್ರದೇಶದಲ್ಲಿ ಕೂಡ ದೊಡ್ಡ ಪ್ರಮಾಣದಲ್ಲಿ ಮಟಕ ಹೆಚ್ಚಾಗಿ ನಡೀತಾ ಇದೆ. ಇಡೀ ತಾಲೂಕಿನಲ್ಲಿ ಹೋದಾಗ ಅಲ್ಲಿ ಮಟಕ ಬುಕ್ಕಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ವೈರಲ್ ಥರ ಹರಡ್ತಾ ಇದ್ದಾರೆ. ನಂತರ ಇದನ್ನು ಭೀಮಾಶಂಕರ್ ಗುಳೇದವರು, SP ಅವರು ನೋಡ್ಕೊಳ್ಬೇಕಾಗ್ತದೆ. ನೀವೇನು ಮಾಡ್ತಾ ಇದ್ದೀರಿ? ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮಟಕ ನಡೀತಿದ್ರು ಕೂಡ ನೀವು ಮೌನವಾಗಿದ್ದು ಸರಿಯಲ್ಲ. ಒಂದು 2-3 ವಿಕೆಟನ್ನು ನೀವು ಉಳಿಸಲೇಬೇಕು. 2-3 PSI, CPIಗಳನ್ನು ನೀವು ಈ ಪ್ರಕರಣದಲ್ಲಿ ಸಸ್ಪೆಂಡ್ ಮಾಡಲೇಬೇಕು. ಇನ್ನು ಬೆಳಗಾವಿ ಗ್ರಾಮೀಣ ಅಥವಾ ನಗರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 12 ಪೊಲೀಸ್ ಠಾಣೆಗಳಲ್ಲಿಯೂ ಇದೇ ಪರಿಸ್ಥಿತಿ ಇದೆ. ನಗರ ಪೊಲೀಸ್ ಆಯುಕ್ತರು ಇದನ್ನು ಗಮನಿಸಬೇಕು. ಶಫಿ ಎಂಬಾತ ಕಂಜರಗಲ್ಲಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಟ್ಕವನ್ನು ಆಡ್ತಾ ಇದ್ದಾನೆ, ಈತನ ಗಡಿಪಾರಾಗಿದೆ ಅಂತೇಳಿ ನಿಮ್ಮದೇ ಲಿಸ್ಟ್ ಹೇಳ್ತಾ ಇದೆ. ಆದರೂ ಕೂಡ ಈತ ಮನೆಯಲ್ಲಿದ್ದುಕೊಂಡೇ ಮಟ್ಕವನ್ನು ಬರೆದುಕೊಳ್ತಾ ಇದ್ದಾನೆ. ಅನೇಕ ವರ್ಷಗಳಿಂದ ಈ ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ. ಎಲ್ಲ ಪೊಲೀಸ್ ಠಾಣೆಗಳಲ್ಲಿ, ಟಿಳಕವಾಡಿ ಆಗಲಿ ಅಥವಾ APMC ಆಗಲಿ, ಮಾರ್ಕೆಟ್ ಎಲ್ಲ ಕಡೆಗೆ ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 12 ಪೊಲೀಸ್ ಠಾಣೆಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಟ್ಕಗಳು ಹೆಚ್ಚಾಗಿ ಪ್ರಮಾಣದಲ್ಲಿ ನಡೆಸ್ತಾ ಇದ್ದಾರೆ. ಬೆಳಗಾವಿ ಗ್ರಾಮೀಣ ಪ್ರದೇಶದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಏನು ಹುದಲಿ ಗ್ರಾಮದಲ್ಲಿದೆ, ಅಲ್ಲಿ 3 ಜನ ಮಟ್ಕಾ ಬುಕ್ಕಿಗಳು ದೊಡ್ಡ ಪ್ರಮಾಣದಲ್ಲಿ ಮಟ್ಕವನ್ನು ಆಡ್ತಾ ಇದ್ದಾರೆ. ದಿನದ ಕಲೆಕ್ಷನ್ ಇವ್ರದ್ದು 25,000. ಮಾರಿಯಾಳ ಪೊಲೀಸ್ ಅಧಿಕಾರಿಗಳು ಮತ್ತು PCಗಳು ಇದನ್ನು ಗಮನಿಸಬೇಕಾಗ್ತದೆ. ಅಲ್ಲಿ ಬಸನಾಯ್ಕ ಕಾಲೇರಿ, ಕಿರಣ್ ತಲ್ಲೂರ, ನಂತರ ಶಾಂತು ಭದ್ರಾಯ್ ಇವರು ಕಳೆದ ಅನೇಕ ವರ್ಷಗಳಿಂದ ಮಟ್ಕವನ್ನು ಆಡ್ತಾ ಇದ್ದಾರೆ. ನಮಗೆ ಸಿಕ್ಕಂಥ ಮಾಹಿತಿ ಪ್ರಕಾರ ಮಾರಿಯಾಳ್ PCಗಳು ಇವರಿಂದ ಹಪ್ತಾ ಕಲೆಕ್ಷನ್ ಮಾಡಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಹೀಗಾಗಿ ಪೊಲೀಸ ನಗರ ಆಯುಕ್ತರು ಒಂದೆರಡು PCಗಳನ್ನಾದರೂ ನೀವು ವಿಕೆಟನ್ನು ಉಳಿಸಲೇಬೇಕು. ಯಾಕಂದರೆ ಇದೊಂದು ಯಾವ ರೀತಿ ನಡೀತಾ ಇದೆ ಅನ್ನೋದು ಈ SP ಅವರಿಗೂ ಸಹಿತ ಗೊತ್ತಿದೆ. ಆದರೆ ಇದನ್ನು ಮುಚ್ಚಿಡ್ತಾ ಇದ್ದಾರೆ. ಮೊದಲ ಮೇಲಿಂದ ಮೇಲೆ ರೇಡ್ ಆಗ್ತಾಯಿದ್ದು, ಈಗ ರೇಡ್ ಇಲ್ಲ, ಏನೂ ಇಲ್ಲ. ಇಂಥ ಪರಿಸ್ಥಿತಿ ಮುಂದುವರೆದರೆ ದೊಡ್ಡ ಅನಾಹುತ ಆಗೋದರಲ್ಲಿ ಯಾವುದೇ ಸಂಶಯ ಇಲ್ಲ. ಹೀಗಾಗಿ ಭೀಮಾಶಂಕರ ಗುಳೇದವರು ಕೂಡ ಇದನ್ನು ಗಮನಿಸಬೇಕು. ಆಗಾಗ ರೇಡ ಮಾಡಲೇಬೇಕು. ನಂತರ ದೊಡ್ಡ ಬುಕ್ಕಿಗಳನ್ನು ಬಲಿಯನ್ನು ನೀವು ಬೀಸಲೇಬೇಕಾಗ್ತದೆ. ನಗರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಆಯುಕ್ತರು ಕೂಡ ಇದರ ಬಗ್ಗೆ ದೊಡ್ಡ ಮೀಟಿಂಗ್ ಮಾಡಿ ನೀವು ಮಾಡಬೇಕು. ಇಲ್ಲಾಂದರೆ ಬೆಂಗಳೂರವರು ಬಂದು ಇಲ್ಲಿ ರೇಡ್ ಮಾಡೋದು ನಿಮಗೆ ಶೋಭೆ ತರುವಂಥ ಸಂಗತಿ ಅಲ್ವೇ ಅಲ್ಲ. ಇಂದಿಗೂ ಯಾರು sadanand bamane YouTube ವಾಹಿನಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು, ಲೈಕ್ ಮಾಡಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.